ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋವನ್ನ ಆರಂಭಿಸೋಕು ಮುನ್ನ ಸಣ್ಣದಾಗಿ ವಿಡಿಯೋ ತುಣುಕೊಂದಿದೆ, ಮೊದಲು ಅದನ್ನ ಗಮನಿಸಿ. ವಿಡಿಯೋ ನೋಡ್ತಾ ಇದ್ದ ಹಾಗೆ ತಕ್ಷಣಕ್ಕೆ ನಿಮ್ಗೆ ಏನನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ.
ನೀವು ಡಿಸಿನ? ನೀನ್ ಡಿಸಿ, ನೀನ್ ಯಾಕೆ ಇಲ್ಲಿ ಕೂತಿದ್ಯಾ? ಅಲ್ಲಿ ಕೂತ್ಕೊಂಡು ಸ್ವಾಮೀಜಿಗಳ ಪಕ್ಕದಲ್ಲೇ ಕೂತ್ಕೊಂಡಿದ್ದೀನಿ. ಹಾ, ಆ ಕಡೆ.
ಮೊದಲಿಗೆ ಈ ಹಿನ್ನೆಲೆ ಏನು, ಯಾವ ಕಾರ್ಯಕ್ರಮ, ಸಿದ್ದರಾಮಯ್ಯ ಗದರಿದ್ಯಾಕೆ, ಈ ರೀತಿಯಾಗಿ ಸಾರ್ವಜನಿಕವಾಗಿ ಗದರಿದ್ ಎಷ್ಟರ ಮಟ್ಟಿಗೆ ಸರಿ, ಈ ಹಿಂದೆ ಇಂತಹ ಘಟನೆ ಏನಾದರೂ ಆಗಿತ್ತಾ, ಒಂದಷ್ಟು ವಿವರವನ್ನ ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ವಿವರಿಸ್ತಾ ಹೋಗ್ತೀನಿ. ಬಂಧುಗಳೇ, ಅದನ್ನು ಆರಂಭಿಸೋಕು ಮುನ್ನ ಒಂದು ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡಲೇಬೇಕು. ಈ IAS ಆಗೋದು, IPS ಆಗೋದು ಅದು ಎಷ್ಟೋ ಜನರ ಕನಸು. ಆ ಕಾರಣಕ್ಕಾಗಿ ಹಗಲು ರಾತ್ರಿ ಅನ್ನದೇ ಶ್ರಮಪಟ್ಟು UPSC ಪರೀಕ್ಷೆಯನ್ನ ಬರೆದು ಅದಾದ ಬಳಿಕ IAS, IPS, IRS, IFS ಈ ರೀತಿಯಾಗಿ ಅಧಿಕಾರಿಗಳಾಗಿ ನೇಮಕ ಆಗ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಗರ್ವ, ಹೆಮ್ಮೆ ಎಲ್ಲವೂ ಕೂಡ ಇರುತ್ತೆ, ನಾನು UPSC ಪರೀಕ್ಷೆಯನ್ನ ಕ್ಲಿಯರ್ ಮಾಡಿ ಇಂಥದ್ದೊಂದು ಹುದ್ದೆಯನ್ನ ಅಲಂಕರಿಸ್ತೆ ಅಂತ ಹೇಳಿ. ಈ ಹುದ್ದೆಯನ್ನ ಅಲಂಕರಿಸಿದಂತ ಸಂದರ್ಭದಲ್ಲಿ ಓರ್ವ ರಾಜಕಾರಣಿ ಬಂದು ಅಥವಾ ರಾಜಕಾರಣಿಗಳು ಅಧಿಕಾರಿಗಳನ್ನ ಸಾರ್ವಜನಿಕವಾಗಿ ಈ ರೀತಿಯಾಗಿ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡು ಬಿಟ್ರೆ, ಆ ಅಧಿಕಾರಿಗಳ ಮಾನ ಕಳೆಯುವಂತ ಕೆಲಸವನ್ನ ಮಾಡಿಬಿಟ್ರೆ, ಮುಂದಿನ ಯುವ ಜನತೆಗೆ ಈ ರೀತಿಯಾಗಿ UPSCಯನ್ನ ಕ್ಲಿಯರ್ ಮಾಡಬೇಕು, ನಾನು IAS ಆಗಬೇಕು, ನಾನು IPS ಆಗಬೇಕು ಅಂತ ಅನ್ಸೋದಿಕ್ಕೆ ಸಾಧ್ಯವಾ? ಸಾಧ್ಯವೇ ಇಲ್ಲ. ಹುದ್ದೆಯ ಮರ್ಯಾದೆಯನ್ನ ಕಳೆದಂತ ಸಂದರ್ಭದಲ್ಲಿ ಇನ್ನುಳಿದಂಥವರಿಗೆ 100ಕ್ಕೆ 100ರಷ್ಟು ಅದು ಡಿಮೋಟಿವೇಟ್ ಮಾಡಿದ ರೀತಿಯಲ್ಲಿ. ಮೊದಲು ಈ ಘಟನೆಯ ಹಿನ್ನೆಲೆಯನ್ನ ಗಮನಿಸೋಣ. ಬಂಧುಗಳೇ, ಘಟನೆ ನಡೆದಿದ್ದು ವಿಜಯನಗರ ಜಿಲ್ಲೆಯ ಬಂಡಿಹಳ್ಳಿಯ SS farm house ಸರ್ವಧರ್ಮಗಳ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯ ಆಗಮಿಸಿರ್ತಾರೆ, ಭಾಷಣವನ್ನು ಆರಂಭಿಸ್ತಾರೆ, ಹಿಂತಿರುಗಿ ನೋಡ್ತಾರೆ, DC ಸ್ವಾಮೀಜಿಗಳ ಪಕ್ಕದಲ್ಲಿ ಕುತ್ಕೊಂಡಿರ್ತಾರೆ. ಸಿದ್ದರಾಮಯ್ಯನವರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು ಅವರು DC ಅಂತ. ಆದರೂ ಕೂಡ ಸಾರ್ವಜನಿಕರ ಎದುರುಗಡೆ ಯಾರಯ್ಯ ನೀನು ಅಂತ ಪ್ರಶ್ನೆ ಮಾಡ್ತಾರೆ. ಆಗ ನಾನು ಈ ಜಿಲ್ಲೆಯ DC ಅಂತ ಆ ಕಡೆಯಿಂದ ಉತ್ತರ ಬರುತ್ತೆ. ನೀನ್ ಯಾಕೆ ಇಲ್ಲಿ ಕೂತಿದ್ದೀಯಾ, ಅದು ಸ್ವಾಮೀಜಿಗಳ ಪಕ್ಕದಲ್ಲಿ ಹಿಂದೆ ಹೋಗಿ ಕೂರು ಅಂತ ಜೋರಾಗಿ ಗದರಿಸುವಂತ ಕೆಲಸವನ್ನ ಮಾಡ್ತಾರೆ. ಸಿದ್ದರಾಮಯ್ಯನವರ ಈ ಮಾತಿಗೆ ಮುಂದೆ ಕುಳಿತಂತ ಸಾರ್ವಜನಿಕರು ಶಿಳ್ಳೆ ಹೊಡೆಯೋದೇನು, ಚಪ್ಪಾಳೆ ತಟ್ಟು ಪ್ರೋತ್ಸಾಹಿಸೋದೇನು. ಈ ರಾಜಕಾರಣಿಗಳಿಗೆ ಈ ರೀತಿಯಾಗಿ ಮಾತಾಡೋದು ಯಾಕೆ ಅಭ್ಯಾಸ ಆಗ್ಬಿಡುತ್ತೆ ಗೊತ್ತಾ? ಅಥವಾ ಈ ರೀತಿಯಾಗಿ ಯಾಕೆ ಮಾತಾಡ್ತಾರ ಗೊತ್ತಾ? ಯಾವಾಗ ನಾವು ಅವ್ರನ್ನ ಪ್ರೋತ್ಸಾಹಿಸೋಕೆ ಶುರು ಮಾಡ್ಕೊಳ್ತೀವೋ, ನಾವ್ ಯಾವಾಗ ಶಿಳ್ಳೆ ಚಪ್ಪಾಳೆಯನ್ನ ಹೊಡೆದು ಅವ್ರನ್ನ ಬೆಂಬಲಿಸೋಕೆ ಶುರು ಮಾಡ್ಕೊಳ್ತೀವೋ, ಆಗ ಈ ರಾಜಕಾರಣಿಗಳು ಮನಸ್ಸಿಗೆ ಬಂದ ಹಾಗೆ ಮಾತಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಇಲ್ಲಾಗಿದ್ದೂ ಕೂಡ ಅದೇ. ಅಲ್ಲಿ ಶಿಳ್ಳೆ ಚಪ್ಪಾಳೆಯನ್ನ ಹೊಡೆದ್ರಲ್ಲ, ಅದರಲ್ಲಿ ಅವರ ಮಕ್ಕಳು ಈ ಪೊಸಿಷನ್ಗೆ ಬಂದ ಸಂದರ್ಭದಲ್ಲಿ ರಾಜಕಾರಣಿಗಳು ಹಿಗ್ಗಾಮುಗ್ಗವಾಗಿ ಸಾರ್ವಜನಿಕರ ಎದುರುಗಡೆ ಬೈದು ಬಿಟ್ರೆ ಅವ್ರಿಗೆ ಅದನ್ನು ಸಹಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತಾ? ಸಾಧ್ಯವೇ ಇಲ್ಲ. ಇಲ್ಲಿ ಯಾರಿಗೋ ಬೈದ್ರಲ್ಲ, ಸಾರ್ವಜನಿಕರಿಗೆ ಏನೋ ಒಂದು ಖುಷಿ, ನಮ್ಮ ಸಿದ್ದರಾಮಯ್ಯನವರು ಹೀಗೆ ಬೈದು ಬಿಟ್ರು ಅಂತ ಶಿಳ್ಳೆ ಚಪ್ಪಾಳಿಯನ್ನ ಹೊಡೆದಿದ್ದೇ ಹೊಡೆದಿದ್ದು. ಯಾಕೆ ಗದರಿದ್ರು ಅಂತ ಹೇಳ್ತೀನಿ ಕೇಳಿ. ಬಂಧುಗಳೇ, ಪ್ರತಿಯೊಂದಕ್ಕೂ ಕೂಡ ಪ್ರೋಟೋಕಾಲ್ ಅಂತಿರುತ್ತೆ, ಅದನ್ನ ಪ್ರತಿಯೊಬ್ಬರು ಕೂಡ ಫಾಲೋ ಮಾಡಲೇಬೇಕಾಗತ್ತೆ. ಇಲ್ಲಿ ಏನು ಜಿಲ್ಲಾಧಿಕಾರಿಗಳು ಮಾಡಿದಂತ ಎಡವಟ್ಟು ಅಂದ್ರೆ, ಅವರು Vijayanagara DC ಆಗಿರುವಂತ ದಿವಾಕರ್ ಅವರು ಆ ಭಾಗದಲ್ಲಿ ಇತ್ತೀಚೆಗೆ ಒಳ್ಳೆ ಹೆಸರನ್ನ ಮಾಡ್ತಿದ್ದಾರೆ, ಒಳ್ಳೆ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಈ IAS ಅಧಿಕಾರಿಗಳು ಅಥವಾ IPS ಅಧಿಕಾರಿಗಳು ಸಾಧಾರಣವಾಗಿ ಈ ರಾಜಕಾರಣಿಗಳ ಸಂಪರ್ಕದಲ್ಲಿ ಇರಬಾರದು ಅಥವಾ ಸಾರ್ವಜನಿಕವಾಗಿ ರಾಜಕಾರಣಿಗಳ ಜೊತೆಗೆ ಕಾಣಿಸ್ಕೊಳ್ಬಾರ್ದು. ಅದೊಂದು ಪ್ರೋಟೋಕಾಲ್. ಕಾರ್ಯಕ್ರಮದಲ್ಲಿ ಅವ್ರ ಜೊತೆಗೆ ಅವ್ರು ಕಾಣಿಸ್ಕೊಳ್ಬಾರ್ದು. ಯಾಕಂದ್ರೆ ಮುಂದೊಂದಿನ ಸ್ವತಂತ್ರವಾಗಿ ಕೆಲಸವನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ರಾಜಕಾರಣಿಗಳ ಜೊತೆಗೆ ರಾಜಿ ಆಗಿಬಿಡ್ತಾರೆ, ರಾಜಕಾರಣಿಗಳ ಮಾತಿಗೆ ತಕ್ಕ ಹಾಗೆ ಕೆಲಸವನ್ನ ಮಾಡ್ತಾರೆ, ಇಂತಹ ಮಾತುಗಳು ಕೇಳಿ ಬರುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಆದಷ್ಟು ಇಂತಹ ಕಾರ್ಯಕ್ರಮಗಳಲ್ಲಿ ಮುಖ್ಯ ಅತಿಥಿಗಳಿಂದ ಅಥವಾ ರಾಜಕಾರಣಿಗಳಿಂದ ಅಂತರವನ್ನ ಕಾಯ್ದುಕೊಳ್ಳಬೇಕಾಗತ್ತೆ. ಇಂತಹ ಪ್ರೋಟೋಕಾಲ್ ಎಲ್ಲವೂ ಕೂಡ ಇರುತ್ತೆ. ಆದ್ರೆ Vijayanagara DC ಆಗಿರುವಂತಹ ದಿವಾಕರ್ ಅವರು ಸ್ವಾಮೀಜಿಗಳ ಪಕ್ಕದಲ್ಲೇ ಕುತ್ಕೊಂಡಿದ್ರು. ಅದೊಂದು ರೀತಿಯಲ್ಲಿ ಪ್ರೋಟೋಕಾಲ್ ಅನ್ನ ಉಲ್ಲಂಘನೆ ಮಾಡಿದ ಹಾಗಾಗುತ್ತೆ. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಏನು ಮಾಡಬಹುದಿತ್ತು? ಯಾರಾದ್ರೂ ಹಿರಿಯ ಅಧಿಕಾರಿಗಳಿಗೆ ಹೇಳಿ ಕಳಿಸಬಹುದಿತ್ತು, ನೋಡಿ ಅಲ್ಲಿ ಕುತ್ಕೊಂಡಿದ್ದಾರೆ, ಅದು ಸರಿಯಲ್ಲ, ಮುಂದೊಂದಿನ ಅದೇ ಬೇರೆ ರೀತಿಯಲ್ಲಿ ಸಮಸ್ಯೆ ಆಗಬಹುದು ಅಥವಾ ವಿಪಕ್ಷಗಳು ಅದನ್ನೇ ದೊಡ್ಡದು ಮಾಡುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಅವ್ರಿಗೆ ಹಿಂದ್ಗಡೆ ಹೋಗಿ ಕೂರೋದಿಕ್ಕೆ ಸೂಚನೆಯನ್ನ ಕೊಡಿ ಎನ್ನುವ ರೀತಿಯಲ್ಲಿ ಅವ್ರು ಹೇಳಿ ಕಳಿಸಬಹುದಿತ್ತು. ಅಥವಾ ಸಣ್ಣದಾಗಿ ಅವ್ರನ್ನ ಸನ್ನೆ ಮಾಡಿ ತಮ್ಮ ಬಳಿ ಕರೆಸ್ಕೊಂಡು ಅದಾದ ಬಳಿಕ ಅವ್ರಿಗೆ ಸೂಚನೆಯನ್ನ ಕೊಡಬಹುದಿತ್ತು, ಹೀಗೆ ಮಾಡಬಾರ್ದು, ನೀವು ಹಿಂದೆ ಹೋಗಿ ಎನ್ನುವ ರೀತಿಯಲ್ಲಿ ಅವ್ರಿಗೆ ಹೇಳಬಹುದಿತ್ತು. ಆದರೆ ಸಿದ್ದರಾಮಯ್ಯನವರು ಅಂಥದ್ದೊಂದು ಕೆಲಸವನ್ನ ಮಾಡಲಿಲ್ಲ. ಅದರ ಬದಲಾಗಿ ಸಾವಿರ ಸಾವಿರ ಜನ ನೆರೆದಂತ ಆ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರ ಎದುರುಗಡೆಯೇ ಓರ್ವ ಜಿಲ್ಲಾಧಿಕಾರಿಗೆ ಮನಸ್ಸಿಗೆ ಬಂದ ಹಾಗೆ ಗದರುವಂತ ಕೆಲಸವನ್ನ ಮಾಡಿಬಿಡ್ತಾರೆ. ಏ ಹಿಂದೆ ಹೋಗಿ ಕೂರು, ಏಕವಚನದ ಮಾತು, ಅದರ ಜೊತೆಗೆ ಜೋರ್ ಜೋರಾಗಿ ಗದರೋದು, ಅದಕ್ಕೆ ಜನರ ಶಿಳ್ಳೆ ಚಪ್ಪಾಳೆ ಇಂಥದ್ದೆಲ್ಲವೂ ಕೂಡ. ಇದನ್ನು ಯಾವುದೇ ಕಾರಣಕ್ಕೂ ಯಾರೂ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಹೌದು, ಪ್ರೋಟೋಕಾಲ್ ಉಲ್ಲಂಘನೆ ಅಂಥದ್ದೆಲ್ಲವೂ ಕೂಡ ಆಗ್ತಿರುತ್ತೆ, ಅದಕ್ಕೆ ತಮ್ಮದೇ ಆದಂಥ ರೀತಿಯಲ್ಲಿ ಹೇಳೋದು ಅಂಥದ್ದೆಲ್ಲವೂ ಕೂಡ ಇರುತ್ತೆ. ಈಗ ನಾಲ್ಕು ಗೋಡೆಗಳ ನಡುವೆ ಸಭೆ ನಡೆದಂತ ಸಂದರ್ಭದಲ್ಲಿ ಅಥವಾ ಮೀಟಿಂಗ್ ಇದ್ದಾಗ IAS ಅಧಿಕಾರಿಗಳಿಗೆ, IPS ಅಧಿಕಾರಿಗಳಿಗೆ ಅಥವಾ ಇನ್ನಿತರ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಳ್ಳೋದು ಸರ್ವೇ ಸಾಮಾನ್ಯ, ಅದೆಲ್ಲವೂ ಕೂಡ ಕಾಮನ್. ಹೌದು, ಅಧಿಕಾರಿಗಳು ಇವರ ಕಂಟ್ರೋಲ್ನಲ್ಲಿ ಇರಬೇಕಾಗತ್ತೆ, ಅಧಿಕಾರಿಗಳಿಗೆ ತಮ್ಮದೇ ಆದಂಥ ರೀತಿಯಲ್ಲಿ ಸೂಚನೆ ಕೊಡೋದು ಅಂಥದ್ದೆಲ್ಲವೂ ಕೂಡ ನಡೆಯುತ್ತೆ. ಈಗಿನ ನಮ್ಮ ಲೈಫ್ ಸ್ಟೈಲ್ನಿಂದ ಅನಾರೋಗ್ಯ ಸಮಸ್ಯೆ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ತಲೆ ಕೂದಲು ಉದುರೋದು, ಮಂಡಿ ನೋವು, ಹೊಟ್ಟೆ ನೋವು, ಗ್ಯಾಸ್ಟ್ರಿಕ್, ತಲೆನೋವು, ಸೊಂಟ ನೋವು, ಸಕ್ಕರೆ ಕಾಯಿಲೆ, ಅನಾವಶ್ಯಕ ಬೊಜ್ಜು, ವಿಪರೀತ ಹೊಟ್ಟೆ ಬರೋದು ಎಲ್ಲವೂ ಸರ್ವೇ ಸಾಮಾನ್ಯ ಆಗಿದೆ. ಈ ರೀತಿಯಾಗಿ ಏನಾದರೂ ಸಮಸ್ಯೆ ಇದ್ರೆ ನೀವು ತಕ್ಷಣ ಆಯುರ್ವೇದ ಆಸ್ಪತ್ರೆಗೆ ಭೇಟಿ ನೀಡಬಹುದು. ನೋಡಿ, ಇಲ್ಲಿನ ವಿಶೇಷತೆ ಏನಪ್ಪಾ ಅಂದ್ರೆ ನಿಮ್ಮ ಅನಾರೋಗ್ಯ ಸಮಸ್ಯೆ ಏನು ಅಂತ ಪತ್ತೆ ಹಚ್ಚಿ ಅದಕ್ಕೆ ಸೂಕ್ತವಾದಂಥ ಮೆಡಿಸನ್ನ ಅಲ್ಲೇ ತಯಾರು ಮಾಡಿ ನಿಮಗೆ ಕೊಡ್ತಾರೆ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಈ ಕೆಳಗಿದೆ.
ಆದ್ರೆ ಸಾರ್ವಜನಿಕವಾಗಿ ಓರ್ವ ಅಧಿಕಾರಿಯನ್ನು ಈ ರೀತಿಯಾಗಿ ನಿಂದಿಸಿದಂತ ಸಂದರ್ಭದಲ್ಲಿ ಆ ಅಧಿಕಾರಿಯ ಪರಿಸ್ಥಿತಿ ಹೇಗಾಗಬೇಡ ಹೇಳಿ? ಅವರ ಕೆಳ ಹಂತದ ಸಿಬ್ಬಂದಿ ಮುಂದಿನ ದಿನಗಳಲ್ಲಿ ಅವರಿಗೆ ಮರ್ಯಾದೆ ಕೊಡ್ತಾರಾ? ಅಥವಾ ಸಾರ್ವಜನಿಕರು ಅವರನ್ನ DC ಅಥವಾ ಜಿಲ್ಲಾಧಿಕಾರಿ ಹೈಯರ್ ಪೊಸಿಷನ್ ಅಲ್ಲಿ ಇದ್ದಾರೆ ಅಂತ ನೋಡೋದಿಕ್ಕಾದ್ರೂ ಸಾಧ್ಯ ಆಗತ್ತಾ? ಈ ರೀತಿಯಾಗಿ ಸಾರ್ವಜನಿಕರ ಎದುರುಗಡೆ ಮಾನ ಮರ್ಯಾದೆ ಕಳೆದು ಬಿಡ್ತಾರಲ್ಲ, ಇದಕ್ಕೇನು ಹೇಳಬೇಕು ಹೇಳಿ? ಹಾಗೆ ಸಿದ್ದರಾಮಯ್ಯ ಇನ್ನೊಂದು ವಿಚಾರವನ್ನು ಅರ್ಥ ಮಾಡ್ಕೊಳ್ಬೇಕು. ಇದೇ IAS ಅಧಿಕಾರಿಗಳು, IPS ಅಧಿಕಾರಿಗಳು ಮುಂದೊಂದಿನ ರಾಜಕಾರಣಿಗಳಾಗಬಹುದು, ಶಾಸಕರಾಗಬಹುದು, ಸಂಸದರಾಗಬಹುದು, ಸಚಿವರು ಆಗಬಹುದು, ಕೊನೆಗೆ ಮುಖ್ಯಮಂತ್ರಿ ಬೇಕಾದ್ರೂ ಆಗಬಹುದು. ಸದ್ಯ ತಮಿಳುನಾಡಲ್ಲಿ ಅಣ್ಣಾಮಲೈ ವಿಪರೀತ ಸದ್ದು ಮಾಡ್ತಿದ್ದಾರೆ. ಸಸಿಕಾಂತ್ ಸೆಂಥಿಲ್ ಅಂತವರು ನಿವೃತ್ತ IAS ಅಧಿಕಾರಿ, ನಮ್ಮಲ್ಲೇ ಇದ್ದಂಥವರು, ಸದ್ಯ ತಮಿಳುನಾಡು ಭಾಗದಲ್ಲಿ ಸಂಸದರಾಗಿದ್ದಾರೆ. ಹೀಗೆ ಬೇಕಾದಷ್ಟು ಉದಾಹರಣೆಗಳೆಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಈ ರಾಜಕಾರಣಿಗಳು ಹಾಗಾದ್ರೆ ಈ IAS ಅಥವಾ IPS ಅನ್ನ ಕ್ಲಿಯರ್ ಮಾಡ್ಲಿ ನೋಡೋಣ, ಸಾಧ್ಯವೇ ಇಲ್ಲ. ಅದನ್ನ ಇವರೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಮೊದಲಿಗೆ IAS ಅಧಿಕಾರಿಗಳಿಗೆ, IPS ಅಧಿಕಾರಿಗಳಿಗೆ ಅವರದ್ದೇ ಆದಂತ ಗೌರವ ಇರುತ್ತೆ, ಅವರದ್ದೇ ಆದಂತ ಮರ್ಯಾದೆ ಇರುತ್ತೆ. ಯಾಕಂದ್ರೆ ಆರಾಮಾಗಿ ಸಿಕ್ಕಂತ ಪೊಸಿಷನ್ ಅಲ್ಲ ಇದು. ದುಡ್ಡು ಹಂಚಿ ಇನ್ನೊಂದು ಮಾಡಿ ಮಗದೊಂದು ಮಾಡಿ ಆ ಹುದ್ದೆಯನ್ನ ಪಡೆದುಕೊಳ್ಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಹಗಲು ರಾತ್ರಿ ಅನ್ನೋದೇ ಶ್ರಮ ವಹಿಸಬೇಕು. ಅದರದ್ದೇ ಆದಂತ ಶ್ರದ್ಧೆ ಇದೆ, ಅದರದ್ದೇ ಆದಂತ ರೀತಿಯಲ್ಲಿ ಎಲ್ಲವೂ ಕೂಡ ಇದೆ. ಆ ರೀತಿಯಾಗಿ ಆ ಹುದ್ದೆಯನ್ನ ಅಲಂಕರಿಸಿರ್ತಾರ ಅವರು. ಅವರನ್ನ ನೀವು ಬಂದುಬಿಟ್ಟು ಸಾರ್ವಜನಿಕ ವೇದಿಕೆಯಲ್ಲಿ ಸಾವಿರಾರು ಜನರ ಎದುರುಗಡೆ ಮರ್ಯಾದೆ ತೆಗೆದು ಬಿಟ್ರೆ ಏನ್ ಹೇಳಬೇಕು ಹೇಳಿ? ಈ ನಡೆಯನ್ನ ಯಾವುದೇ ಕಾರಣಕ್ಕೂ ಸಮರ್ಥನೆ ಮಾಡ್ಕೊಳ್ಳೋಕೆ ಸಾಧ್ಯವೇ ಆಗೋದಿಲ್ಲ. ಹಾಗೆ ಸಿದ್ದರಾಮಯ್ಯ ಅವರಿಗೆ ಇದೊಂದು ರೀತಿಯಲ್ಲಿ ಅಭ್ಯಾಸ ಆದಂಗೆ ಕಾಣಿಸ್ತಾ ಇದೆ. ಸಾರ್ವಜನಿಕವಾಗಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಳ್ಳೋದು, ಜನರಿಂದ ಶಿಳ್ಳೆ ಚಪ್ಪಾಳೆಯನ್ನ ಗಿಟ್ಟಿಸಿಕೊಂಡು ಬಿಡೋದು, ಇದು ಪ್ರಥಮ ಅಲ್ಲ. ಇನ್ನೊಂದು ವಿಡಿಯೋವನ್ನ ಈಗ ಗಮನಿಸಿ.
ಹೇಳೋದ್ರಿಂದ ಏಯ್ ಕೂತ್ಕೊಳ್ರಿ, ನಾ ಹೇಳೋದು ಇದ್ರೆ ನೀನು SP ಕೂತ್ಕೊಳ್ಳಿ.
ಇದು 2023, ಅಂದ್ರೆ 2 ವರ್ಷದ ಹಿಂದೆ ದಾವಣಗೆರೆಯಲ್ಲಿ SP ಆಗಿದ್ದಂಥ ಸಂದರ್ಭದಲ್ಲಿ ಖಡಕ್ ಅಧಿಕಾರಿ ಅಂತಲೇ ಹೆಸರು ಮಾಡಿದ್ದಂಥ ಅರುಣ್ ಅವರಿಗೆ ಈ ರೀತಿಯಾಗಿ ಸಿದ್ದರಾಮಯ್ಯನವರು ತರಾಟೆಗೆ ತಗೊಂಡು ಬಿಟ್ಟಿದ್ರು. ಸಿದ್ದರಾಮಯ್ಯನವರು ಎದ್ದೇಳೋಕ್ಕೂ ಮುನ್ನವೇ ಅವ್ರು ಎದ್ದು ಹೊರಗಡೆ ಹೋಗೋದಿಕ್ಕೆ ಶುರು ಮಾಡಿದ್ರು ಎನ್ನುವ ಕಾರಣಕ್ಕಾಗಿ, ಹಾಗೆ SP ಆ ರೀತಿಯಾಗಿ ಎದ್ದು ಹೊರಗಡೆ ಹೋಗೋದಿಕ್ಕೂ ಕೂಡ ಕಾರಣ ಇತ್ತು. ಯಾಕಂದ್ರೆ CM ಕಾರ್ಯಕ್ರಮ ಎನ್ನುವ ಕಾರಣಕ್ಕಾಗಿ ಹೊರಗಡೆ ಬೇರೆ ರೀತಿಯಲ್ಲಿ ಸಮಸ್ಯೆ ಆಗಬಾರ್ದು ಅಂತ ಅವರು ಸಿದ್ದರಾಮಯ್ಯನವರು ಹೋಗೋಕ್ಕೂ ಮುನ್ನವೇ ಹೋಗುವಂತ ಪ್ರಯತ್ನವನ್ನ ಪಟ್ಬಿಟ್ರು. ಅಲ್ಲೂ ಕೂಡ ಪ್ರೋಟೋಕಾಲ್ ಉಲ್ಲಂಘನೆ ಆಗಿತ್ತು. ಆಗಲೂ ಕೂಡ ಸಿದ್ದರಾಮಯ್ಯನವರು ಹೇಳುವಂತ ರೀತಿಯಲ್ಲೇ ಹೇಳಬಹುದಿತ್ತು, ಆದ್ರೆ ಹಾಗೆ ಮಾಡಲಿಲ್ಲ. ಎಲ್ಲಾ ಅಧಿಕಾರಿಗಳ ಎದುರುಗಡೆನೆ ಅವ್ರನ್ನ ಒಂದು ರೀತಿಯಲ್ಲಿ ಗದರಿಸುವಂತ ಕೆಲಸ ಅಥವಾ ಬೇರೆ ರೀತಿಯಲ್ಲಿ ತಮ್ಮದೇ ಆದಂತ ಶೈಲಿಯಲ್ಲಿ ಪದವನ್ನ ಬಳಸಿ ಅವರನ್ನ ತರಾಟೆಗೆ ತೆಗೆದುಕೊಳ್ಳುವಂತ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡಿದ್ರು. ಆಗಲೂ ಕೂಡ ತೀವ್ರ ಆಕ್ರೋಶ ವ್ಯಕ್ತವಾಗಿತ್ತು. ಅದಾದ ಬಳಿಕ ಅವ್ರನ್ನ ವರ್ಗಾವಣೆ ಮಾಡಿಬಿಡ್ತಾರೆ ಬಿಡಿ ಆ SP ಅನ್ನ, ಯಾಕಂದ್ರೆ ಖಡಕ್ ಅಧಿಕಾರಿ ಎನ್ನುವ ಕಾರಣಕ್ಕಾಗಿ ಸದ್ಯ ಉಡುಪಿ ಭಾಗದ ಕೆಲಸವನ್ನ ಮಾಡ್ತಿದ್ದಾರೆ. ಇದೊಂದು ಉದಾಹರಣೆ ಮಾತ್ರ ಅಲ್ಲ. ಇನ್ನೊಂದು ಉದಾಹರಣೆ ಅಂದ್ರೆ ಆಗ ಬಹಳ ಸದ್ದು ಮಾಡಿತ್ತು ಈ ವಿಚಾರ. 2017ರ ಸಂದರ್ಭದಲ್ಲಿ ಮಂಡ್ಯ SP Sunil Kumar Reddy ಅಂತಿದ್ರು. ಅವರಿಗೂ ಕೂಡ ಅಷ್ಟೇ, ಯಾವುದೋ ಪ್ರತಿಭಟನೆ ನಡೆಯುತ್ತೆ, ಬಿಜೆಪಿಯ ಒಂದಷ್ಟು ಕಾರ್ಯಕರ್ತರು ಸಿದ್ದರಾಮಯ್ಯನವರಿಗೆ ಕಪ್ಪು ಬಾವುಟವನ್ನು ತೋರಿಸಿದ್ರು ಎನ್ನುವ ಒಂದೇ ಒಂದು ಕಾರಣಕ್ಕಾಗಿ ಸಾವಿರಾರು ಜನ ಸೇರಿದ್ದಂತ ತುಂಬು ವೇದಿಕೆಯಲ್ಲಿ ಆ SP ಅನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡು ಬಿಟ್ಟಿದ್ರು. ಆಗ ನ್ಯಾಷನಲ್ ಚಾನೆಲ್ಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡಿತ್ತು, ವಿಪರೀತ ಸುದ್ದಿ ಆಗಿತ್ತು.
ಆಗ ಸಾರ್ವಜನಿಕರು ಕೂಡ ಸಿದ್ದರಾಮಯ್ಯ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು 2017ರ ಸಂದರ್ಭದಲ್ಲಿ. ಆದರೂ ಕೂಡ ಸಿದ್ದರಾಮಯ್ಯನವರು ಬದಲಾದಂತೆ ಕಾಣಿಸ್ತಾ ಇಲ್ಲ. ಮತ್ತೆ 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 ಇಂತಹ ಅತಿರೇಕದ ವರ್ತನೆ ಅಥವಾ ಯಾರೂ ಕೂಡ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗದಂತ ವರ್ತನೆ ರಿಪೀಟ್ ಆಗ್ತಾನೆ ಇದೆ. ಇದು ಯಾಕೆ ಅನ್ನೋದು ಅರ್ಥ ಆಗ್ತಿಲ್ಲ. ನಾನು ಮತ್ತೆ ಮತ್ತೆ ಹೇಳ್ತೀನಿ, ಹೌದು, ಸಿಎಂಗೆ ಅವರದ್ದೇ ಆದಂತ ಮರ್ಯಾದೆ ಇರುತ್ತೆ, ಅವರದ್ದೇ ಆದಂತ ಅಧಿಕಾರ ಇರುತ್ತೆ, ಎಲ್ಲವೂ ಕೂಡ ಹೌದು. ಅಧಿಕಾರಿಗಳನ್ನ ತಮ್ಮ ಕಂಟ್ರೋಲ್ನಲ್ಲಿ ಇಟ್ಕೊಳ್ಬೇಕು, ಅದು ಕೂಡ ಹೌದು. ಅಧಿಕಾರಿಗಳನ್ನ ಆಗಾಗ ಕಿವಿ ಹಿಂಡ್ತಾ ಇರಬೇಕು, ಅವ್ರಿಗೆ ಸಲಹೆ ಸೂಚನೆಯನ್ನ ಕೊಡ್ತಿರ್ಬೇಕು, ಅದು ಕೂಡ ಹೌದು. ಆದರೆ ಅದಕ್ಕೆ ಅದರದ್ದೇ ಆದಂತ ಜಾಗ ಇರುತ್ತೆ. ಸಾರ್ವಜನಿಕವಾಗಿ ಸಣ್ಣ ಪುಟ್ಟ ತಪ್ಪಿಗೆ ಈ ರೀತಿಯಾಗಿ ಗದರಿಸೋದು, ನಿಂದಿಸೋದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಅದೇ SP ಅಥವಾ ಅದೇ DC, ಅಂದ್ರೆ IAS ಅಧಿಕಾರಿಗಳು ಅಥವಾ IPS ಅಧಿಕಾರಿಗಳು ಜನರಿಗೇನೋ ಮಾಡಬಾರ್ದು ಮಾಡಿದ್ರೆ ಅಥವಾ ಜನರಿಗೆ ತೀರಾ ಕೆಟ್ಟದೇನಾದ್ರೂ ಮಾಡಿದ್ರೆ, ಜನರಿಂದ ವಿಪರೀತ ದೂರು ಬಂದಂತ ಸಂದರ್ಭದಲ್ಲಿ ಸಾರ್ವಜನಿಕರ ಎದುರುಗಡೆ ತರಾಟೆಗೆ ತೆಗೆದುಕೊಳ್ಬೇಕು. ಆಗ SP ಅಥವಾ DC ಅವರೆಲ್ಲರೂ ಕೂಡ ಸರಿದಾರಿಗೆ ಬರ್ತಾರೆ. ಆದ್ರೆ ಈ ರೀತಿಯಾಗಿ ಸಣ್ಣ ಪುಟ್ಟ ತಪ್ಪುಗಳಿಗೆ ಅಥವಾ ಸಣ್ಣ ಪುಟ್ಟ ಉಲ್ಲಂಘನೆಗೆ ಸಾರ್ವಜನಿಕರ ಎದುರುಗಡೆ ಈ ರೀತಿಯಾಗಿ ಹಿಗ್ಗಾಮುಗ್ಗ ಜಾಡಿಸೋದು ಯಾವುದೇ ಕಾರಣಕ್ಕೂ ಸರಿ ಅಲ್ವೇ ಅಲ್ಲ. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.